Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲ ಕೆಲಸನೂ ಗ ಗಡಿಬಿಡಿ ಗಡಿಬಿಡಿಯಲ್ಲೇ ಮಾಡ್ತಾಯಿದ್ದೀನಿ. ಏನು ಅಂತಂದರೆ ಇವತ್ತು ಶುಕ್ರವಾರ ಹೇಳಬೇಕು ಅಂತಂದರೆ ಮೇನ್ ಶುಕ್ರವಾರ ಇವತ್ತು ನಾನು ಇವತ್ತು ಮಿಸ್ ಮಾಡ್ಕೊಂಡಿದ್ದೀನಿ. ನಾನು ದುರ್ಗಮ್ಮಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆರತಿ ಮಾಡ್ತಿದ್ದೆ ಅಲ್ವಾ, ಇನ್ನೂ ಬಾಕಿ ಇದೆ. ಇಪ್ಪತ್ತೊಂದನೇ ವಾರಕ್ಕೆ ನಾನು ಕಂಪ್ಲೀಟ್ ಮಾಡಿಲ್ಲ. ಎಲ್ಲ ಗಡಿಬಿಡಿ ಅಂತಂದರೆ ನನಗೆ ಸ್ವಲ್ಪ ಚೆಸ್ಟ್ ನೋವು ಥರ ಬಂದಿತ್ತು. ನಿನ್ನೆ ಮೂರು ನಾಲ್ಕು ದಿನದಿಂದ ಸ್ವಲ್ಪ ಕಂಟಿನ್ಯೂ ಕಂಟಿನ್ಯೂ ಆಗಿಯೂ ಇದೆ, ಇನ್ನೂ ಕೂಡ ಇದೆ. ನನಗೆ ಒಂದೇ ಸಮನೆ ಪರದಾಡ್ಕೊಂಡು ಮಾಡೋಕ್ಕಾಗಲಿಲ್ಲ. ಇನ್ನೊಂದು ನನ್ನ ಮಗಳು ಕೂಡ ಅವಳು ಬರೋದಕ್ಕಾಗಲಿಲ್ಲ. ಹಂಗಾಗ್ಬಿಟ್ಟು ನಾನು ಒಬ್ಬಳೇ ಇನ್ನೇನಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು ನನಗೂ ಬೇರೆ ತುಂಬ ಸ್ಟ್ರೆಸ್ ಆಗಿಬಿಟ್ಟಿತ್ತು. ಯಾಕೋ ಒಂಥರ ರೆಸ್ಟ್ ತಗೊಳ್ಳೋಣ ಅನಿಸ್ಬಿಡ್ತು. ಯಾಕೋ ನಾನು ಮರ್ತೇ ಬಿಟ್ಟಿದ್ದೀನಿ. ಇನ್ನೂ ಒಂದು ಗುರುವಾರ ಬಟ್ಟೆ ತೊಳ್ಕೊತಾ ಇದ್ದೆ ನಾನು. ಈ ದೇವ್ರ ಜಾತ್ರೆ ಬಂದ್ಬಿಡ್ತು ನಮ್ಮೂರಲ್ಲಿ, ಅದು ಬೇನಳಮ್ಮನ ಜಾತ್ರೆ. ಆ ಒಂದು ಗಮನ ಕಡೆ ನನಗೆ ನಾನು ಬೇನಳಮ್ಮನ ಜಾತ್ರೆ ಮಾಡೋಕ್ಕಾಗಲಿಲ್ಲ ಅನ್ನೋದೊಂದು ಟೆನ್ಷನ್ ಕಡೆಗೆ ನಾನು ಗುರುವಾರ ಬರೋದೇ ಮರೆತ್ಬಿಟ್ಟೆ. ಬಟ್ಟೆ ತೊಳೆದು ಮರೆತೆ ನಾನು. ಹಂಗಾಗ್ಬಿಟ್ಟು ಬಟ್ಟೆ ಬೇರೆ ಪೆಂಡಿಂಗ್ ಉಳ್ಕೊಂಡಿದ್ವು, ಬಟ್ಟೆ ಬೇರೆ ಕ್ಲೀನಾಗಿಲ್ಲ. ಅದನ್ನೆಲ್ಲ ಇಟ್ಕೊಂಡು ನಾನು ಇನ್ನೆಲ್ಲ ದೇವರವೆಲ್ಲ ತೊಳ್ಕೊಂಡು ನಾನು ಇನ್ನೇನು ಮಾಡೋದು ಬೇಡ, ಬಟ್ಟೆ ಬಟ್ಟೆ ಇದ್ದಾವೆ ಮೈಲಿಗೆ ಬಂದರೂ ನಂಗೆ ಮಾಡೋದಕ್ಕೆ ಯಾಕೋ ಇಷ್ಟ ಆಗಲಿಲ್ಲ. ಹಂಗಾಗ್ಬಿಟ್ಟು ಕೈ ಬಿಟ್ಬಿಟ್ಟೆ. ಇದೊಂದು ವಾರ ಹೋದ್ರು ಹೋಗಲಿ. ಅದು ಬೇರೆ ನನಗೆ ಸ್ವಲ್ಪ ಪೇಯ್ನ್ ಇದ್ದಂಗಿತ್ತು, ಚೆಸ್ಟ್ ಪೇಯ್ನ್ ಇದ್ದಂಗಿತ್ತು. ಹಂಗಾಗ್ಬಿಟ್ಟು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಕೈ ಬಿಟ್ಟೆ, ಮಾಡೋಕ್ಕಾಗಲಿಲ್ಲ ಈ ಸಲ ಮಾತ್ರ.
Hi friends, welcome back. ಇವಾಗ ನಾನು ಇವತ್ತು ಬಂದು ನಾನು ಏನು ರೆಸಿಪಿ ಮಾಡಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಮೊಸರನ್ನ ಒಗ್ಗರಣೆ ಹಾಕೋಣ ಅಂತ ಇದ್ದೀನಿ. ಅನ್ನ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ, ಅನ್ನ ಮಾಡಿ ಇಟ್ಟಿದ್ದೀನಿ. ಮೊಸರನ್ನ ಒಗ್ಗರಣೆ ಹಾಕಬೇಕು. ಇವಾಗ ಎಷ್ಟಕ್ಕೆ ಐಟಮ್ಸ್ ತಗೊಂಡಿದ್ದೀನಿ. ಮೊಸರು ಇದೆ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಈರುಳ್ಳಿ, ಒಂದೆರಡು ಹಸಿರಿಗೆ ತಗೊಂಡಿದ್ದೀನಿ. ಇವನ್ನ ಹೋಗಿ ಹೊರಗಡೆ ವಾಶ್ ಮಾಡ್ಕೊಂಡು ಬರ್ಬೇಕು. ಇವಾಗ ಅಲ್ಲಿ ನೀರು ಬರ್ತಿದ್ದಾವೆ ಜೋರಾಗೆ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಇವನ್ನ ವಾಶ್ ಮಾಡ್ಕೊಂಬರ್ಬೇಕು. ಇವಾಗ ಸ್ವಲ್ಪ ಟೀ ಕುಡಿದ್ಬಿಟ್ಟು ಹಂಗೆ ಈ ಪಾತ್ರೆನೂ ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೀ ಮಾಡೋಣ ಅಂತ ಇದ್ದೀನಿ. ಇವಾಗ ನಾನು ಇನ್ನು ಸ್ನಾನ ಮಾಡಿಕೊಂಡು ಇದನ್ನು ತೊಳೆದಿಟ್ಟು ಹೋಗ್ತೀನಿ. ಸ್ನಾನ ಮಾಡ್ಕೊಂಡ್ಬಂದು ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತಲ್ಲ, ಸ್ವಲ್ಪ ಸ್ವಲ್ಪ ಟೀ ಇದೆ. ಇದು ನನ್ನ ಮಗಳು ಪಾಲಿಂದು, ಅವಳು ಕುಡಿ ಅಂದರೆ ಇಲ್ಲ ಅಂತಂದ್ಲು. ಇದಕ್ಕೇ ಸ್ವಲ್ಪ ಹಾಲು ಹಾಕ್ಬಿಟ್ಟು ಬಿಸಿ ಮಾಡಿ ಸ್ವಲ್ಪ ಚಪಾತಿ ಐತೆ ಒಂದು ಅರ್ಧ, ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ತಿಂದ್ಬಿಟ್ಟು ಹೋಗಿ ನಾನು ಒಂದು ತರಕಾರಿ ತೊಳ್ಕೊಂಡು ಬರ್ತೀನಿ. ತರಕಾರಿ ತೊಳ್ಕೊಂಬಂದು ನಾನು ಸ್ನಾನ ಮಾಡ್ಕೊಂಬಂದು ನಾನು ಒಗ್ಗರಣೆ ಹಾಕಬೇಕು. ಇವಾಗ ಹಾಲು ಕಾಯ್ಸೋಣ ಅಂತ.
ಮನೆಯೆಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗೇ ಇರುತ್ತೆ. ಏನಕ್ಕೆ ಅಂತಂದರೆ ಇಲ್ಲಿ ಮಣ್ಣು ಬೀಳ್ತಾ ಇದೆ, ಮ ಎಲ್ಲ ನೆಂದ್ಬಿಟ್ಟು ಗೋಡೆ ಅದೆಲ್ಲ ಏನು ನಾವು ಹಲ್ಗೆ ಎಲ್ಲ ಹಾಕಿದ್ದೀವಲ್ವ, ಇದು ಕಲ್ಲಿನ ಮನೆ ಮೇಲ್ಗಡೆ ಕಲ್ಲು ಕುಂಡ್ರಿಸಿರೋದು, ಹಂಗಾಗ್ಬಿಟ್ಟು ಸಿಮೆಂಟೆಲ್ಲ ಮೆತ್ತಿರೋದು, ಮಣ್ಣೆಲ್ಲ ಮೆತ್ತಿರೋದೆಲ್ಲ ಅದು ಅದು ನೀರೆಲ್ಲ ಮ ನೆಂದ್ಕೊಂಬಿಟ್ಟು ಗೋಡೆ ಗೋಡೆ ಎಲ್ಲ ನೆಂದ್ಬಿಟ್ಟು ಮಣ್ಣೆಲ್ಲ ಉದುರ್ತಾ ಇದೆ. ಹಂಗಾಗಿ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿದೆ. ಯಾವುದು ಕ್ಲೀನ್ ಮಾಡಿದರೂ ತಿರ್ಗಾ ಮತ್ತೆ ಅದೇ ಥರ ಆಗುತ್ತೆ ಅಂತ ನಾನು ಯಾವುದು ಜಾಸ್ತಿ ಡೀಪ್ ಕ್ಲೀನ್ ಏನೂ ನಾನು ಮಾಡೋಕ್ಕೋಗಿಲ್ಲ. ನಂದು ವಾರ ಇದೇ ಥರ ಇರುತ್ತೆ ನಮ್ಮ ಮನೆ, ಏನೂ ಮಾಡೋಕ್ಕಾಗೋದಿಲ್ಲ.
ಒಂದು ವಾರ ಆದಮೇಲೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ ಅಂತನೂ ಅಲ್ಲ, ಸ್ವಲ್ಪ ಇದೆಲ್ಲ ಮಣ್ಣು ಬೀಳ್ತಾ ಇದೆ, ಅದಕ್ಕೆ ಏನಾದರೂ ಒಂದು ದಾರಿ ಮಾಡಬೇಕು. ಹಂಗಾಗ್ಬಿಟ್ಟು ಸ್ವಲ್ಪ ಟೈಮ್ ತಗೊಂಡಿದ್ದೀನಿ. ಏನೇ ಕ್ಲೀನ್ ಮಾಡಿದರೂ ಕೂಡ ಅಡುಗೆ ಮನೆಗೆ ಬರೋಕ್ಕಾಗ್ತಿಲ್ಲ, ವಿಧಿ ಇಲ್ಲದೆ ನಾವಿಲ್ಲಿ ಮಾಡ್ಕೊಂಡು ತಿಂತಾ ಇರೋದು.
ಇನ್ನೊಂದು ಫ್ರೆಂಡ್ಸ್ ಏನು ಅಂತಂದರೆ, ಇಲ್ಲಿ ಒನೆನಹಳ್ಳಿಲಿ ಶುಭ ಮಾಲ್ ಸಿಗಲ್ಲ. ನಮಗೆ ಶುಭ ಮಾಲ್ ಅಂದರೆ ತುಂಬ ಇಷ್ಟ, ಚೆನ್ನಾಗಿರುತ್ತೆ. ಯಾಕಂದರೆ ಅದು ಸ್ವಲ್ಪ ಕೆನೆ ಬರುತ್ತಲ್ವ, ನನ್ನ ಮಗಳು ಕೆನೆ ತಿಂತಿದ್ಲು ಚಿಕ್ಕ ವಯಸ್ಸಿಂದನೂ. ಕೆನೆ ತೆಗೆದುಕೊಟ್ಟು ಸಕ್ಕರೆ ಕೊಟ್ಟರೆ ತಿನ್ನೋಳು, ಅವಳಿಗೆ ಕೊಟ್ಟರೆ ತಿಂತಾಳೆ ಸಕ್ಕರೆ ಹಾಕಿ ಕೊಟ್ಟರೆ. ಇನ್ನೂ ಅದೊಂದು, ಅದ್ರ ಜೊತೆಗೆ ಇನ್ನೂ ಒಂದು ಏನಂತಂದರೆ, ಕೆನೆ ಬರುತ್ತಲ್ಲ, ಕೆನೆಲ್ಲ ಸೇವ್ ಮಾಡಿಬಿಟ್ಟು ಕೆನೆ ಜಾಸ್ತಿ ಆಯಿತು ಅಂತಂದರೆ, ಕೆನೆ ಕಾಸಿ ಕಾ ಹಾಲೆಲ್ಲ ಕಾಸಿದ್ದಾದಮೇಲೆ ಕೆನೆ ಬರುತ್ತಲ್ವ, ಅದ್ರ ಅದರಿಂದನ ಕೆನೆ ಸೇವ್ ಮಾಡಿ ನಾವು ಬೆಣ್ಣೆ ಮಾಡಿಕೊಂಡು ತುಪ್ಪನೂ ಮಾಡ್ಕೋಬೋದು, ದೇವ್ರ ದೀಪಕ್ಕೆ ಹಾಕ್ಬೋದು, ಎಮರ್ಜೆನ್ಸಿ ಅಡುಗೆಗೂ ಹಾಕ್ಬೋದು. ಎವ್ರಿ ಟೈಮ್ ನಾವು ಯಾವಾಗಲೂ ಹೋಗ್ಬಿಟ್ಟು ನೋಡಿ ಇವಾಗ ಖಾಲಿ ಆಗಿಬಿಟ್ಟಿದೆ. ಇವತ್ತು ಶುಕ್ರವಾರ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು ಮರ್ತೆ. ಇವತ್ತು ಶುಕ್ರವಾರ, ಇವತ್ತು ನಾನು ಪೂಜೆಗೆ ನಾನು ಹೋಗೋಕೆ ಆಗ್ತಾಯಿಲ್ಲ. ಇವತ್ತು ಯಾವುದೂ ಪ್ರಾಬ್ಲಮ್ ಇಲ್ಲ, ಬಟ್ ನನಗೆ ಸ್ವಲ್ಪ ಪೇಯ್ನ್ ಬಂದಿತ್ತು. ಒಂದೇ ಸಮನೆ ನಾನೆಲ್ಲ ಕೆಲಸ ಪದ್ದು ಬಿಟ್ಟು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡಿ ಸ್ವಲ್ಪ ಯಾಕೋ ಹುಷಾರಿಲ್ದಂಗೆ ಆಗೋಗಿತ್ತು. ಹಂಗಾಗ್ಬಿಟ್ಟು ನನಗೆ ಇವತ್ತು ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡಿದೆ. ಇನ್ನೊಂದು ನನ್ನ ಮಗಳು ಬರೋಕ್ಕಾಗ್ತಾಯಿಲ್ಲ, ನಾನು ಒಬ್ಬಳೇ ಹೋಗ್ಬೇಕಾಗುತ್ತೆ, ಅದೊಂದು ನಾನು ಒಬ್ಬಳೇ ಹೋದರು ಅದೊಂದು. ಇನ್ನೊಂದು ನನಗೂ ಕೂಡ ಆಯಾಸ ಆದಂಗೆ ಆಗ್ಬಿಟ್ಟಿತ್ತು. ಒಂದೇ ಸಮನೆ ಮಾಡಿ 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 ದೇವ್ರ ಪೂಜೆಗೆ ಇಲ್ಲಿಗೆ ಹನ್ನೆರಡು ವಾರ ಕಂಪ್ಲೀಟ್ ಮಾಡಿದ್ದೀನಿ. ಬಟ್ಟೆ ಬೇರೆ ತೊಳೆದಿಲ್ಲ, ಅದನ್ನೆಲ್ಲ ಇಟ್ಕೊಂಬಿಟ್ಟು ನಾನು ಹೆಂಗೆ ನಾನು ಕಂಟಿನ್ಯೂ ಮಾಡಲಿ ನಾನು ಅಂತೇಳ್ಬಿಟ್ಟು ನಾನು ಮಾಡಲಿಲ್ಲ. ಈ ಸಲ ಮಿಸ್ ಆಗೋಯ್ತು, ಶುಕ್ರವಾರದ ಪೂಜೆ ಮಿಸ್ ಆಗೋಯ್ತು. ಇವಾಗ ಅದಕ್ಕೆ ಇಷ್ಟೊತ್ತಾದರೂ ಇವಾಗ ಸುಮಾರು ಅಲ್ಲಿ ಹತ್ತು ಗಂಟೆ ಆಗಿದ್ದೀನೋ ಸ್ನಾನ ಆಗಿಲ್ಲ. ಇವಾಗ ಹೋಗ್ಬಿಟ್ಟು ನಾನೇನು ತಲೆ ತಲೆ ಸ್ನಾನ ಮಾಡ್ಕೊಳ್ಳಲ್ಲ, ಸ್ನಾನ ಮುಗಿಸ್ಕೊಂಬಂದು ಇದು ಒಗ್ಗರಣೆ ಹಾಕ್ಬಿಟ್ಟು ಅನ್ನ ಮಾಡಿಟ್ಟಿದ್ದೀನಿ, ಮೊಸರು ಒಗ್ಗರಣೆ ಹಾಕಿ ಇವಾಗ ಸ್ವಲ್ಪ ಟೀ ಕುಡಿದು ಹೋಗ್ತೀನಿ. ಅಷ್ಟೊತ್ತಿಗೆ ನೀರು ಇಟ್ಟಿದ್ದೀನಿ, ಕಾಯ್ ಕಾಯ್ತವೆ. ಇವಾಗ ಸ್ವಲ್ಪ ಕಾಫಿನ ಟೀ ಮಾಡ್ತೀನಿ. ಕನ್ನಡ ದೇವನ್ ಟೀ ಕುಡ್ದಾಗಿಂದ ಸ್ವಲ್ಪ ತಲೆನೋವು ಅಷ್ಟಾಗಿ ಬಂದಿಲ್ಲ, ಅದಕ್ಕೆ ಮೂರು ನಾಲ್ಕನೇ ಸಲ ಐದನೇ ಸಲ ಏನೋ ಕುಡಿತಾ ಇದ್ದೀನಿ ಕಣ್ಣನ್ ದೇವನ್ ಟೀ ಪುಡಿ. ನೋಡೋಣ ಹೆಂಗಿರ್ತದೆ, ನಾನು ರಿಸಲ್ಟನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕಂದರೆ ತ್ರೀ ರೋಸಸ್ನ ನಾನು ಕುಡಿದ್ರೆ ಏನಾಗುತ್ತೆ ಅಂತಂದರೆ, ತ್ರೀ ರೋಸಸ್ ಕಾಫ ಟೀ ಕುಡಿದ್ಬಿಟ್ರೆ ಎರಡೇ ಸಲ ಸಾಕು ಫ್ರೆಂಡ್ಸ್, ಎರಡು ಸಲಕ್ಕೆ ನನ್ಗೆ ಅಲ್ಲೇ ತಲೆ ಚಿಟ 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 ಅಂತ ಇರುತ್ತೆ. ಇದು ಕಣ್ಣನ್ ದೇವನಿಂದ ನನಗೆ ಆ ಥರ ಆಗ್ತಾಯಿಲ್ಲ. ಈಗ ಮೂರನೇ ಸಲನ ನಾಲ್ಕನೇ ಸಲನೋ ಅಥವಾ ಐದನೇ ಸಲ ಇರ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲ. ಒಟ್ಟು ನಾಲ್ಕು ಐದು ಅಂತ ಆಗಿದೆ ನಾನು ಕಣ್ಣನ್ ದೇವನ್ ಟೀ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ಅದಕ್ಕೆ ಇವಾಗ ಈ ಸಲನೂ ಟೀ ಕುಡಿತಾ ಇದ್ದೀನಿ. ಸ್ವಲ್ಪ ಚಪಾತಿ ಇದೆ, ಒಂದು ಅರ್ಧ ಚಪಾತಿ ತಿಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ಹೋಗ್ತೀನಿ. ನಂಗೆ ಹೊಟ್ಟೆ ಹಶ್ವು ಆಗ್ತಿದೆ, ಇದು ಯಾಕೋ ಏನೋ ಗೊತ್ತಿಲ್ಲ, ತುಂಬ ಸುಸ್ತಾಗಿ. ಅದೇ ನನಗೆ ಹೇಳಿದ್ನಲ್ಲ ಹಳೆ ವ್ಲಾಗಲ್ಲಿದೆ ನೋಡಿ, ಚೆಕ್ ಮಾಡಿ, ನನಗೆ ಓವರ್ ಬ್ಲೀಡಿಂಗ್ ಆಗಿತ್ತು. ಅವಾಗಿಂದ ನನಗೆ ಎರಡೆರಡು ತಿಂಗ್ಳುಗಟ್ಟಲೆ ನನಗೆ ಮೈಯಾಗೆ ಬ್ಲೀಡಿಂಗ್ ಆಗ್ತಾಯಿತ್ತು. ಅದ್ರ ಸಲುವಾಗಿ ನನಗೆ ಸ್ವಲ್ಪ ಸುಸ್ತಾಗ್ಬಿಡುತ್ತೆ, ಬೇಗ ಜಾಸ್ತಿ ಆಯಾಸ ಆಗ್ಬಿಡುತ್ತೆ, ಸುಸ್ತಾಗುತ್ತೆ. ಹಂಗಾಗ್ಬಿಟ್ಟು ನನಗೆ ಇವ ಈ ಸಲ ವಾರನೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಸ್ವಲ್ಪ ಹೊಟ್ಟೆ ಚುರ್ರು ಅಂತ ಆಯಿತು. ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಇಷ್ಟೇ ಚಪಾತಿ ತಿಂದ್ಬಿಟ್ಟು ಹೋಗ್ತೀನಿ. ಎಲ್ಲ ಆಗಿದೆ, ನೀರೊಂದು ಕಾಯ್ಬೇಕಷ್ಟೇ, ಬಂದು ಒಗ್ಗರಣೆ ಹಾಕಿದ್ರೆ ಆಯಿತು. ಅನ್ನ ಮಾಡಿದ್ದೀನಿ, ಇವಾಗ ನಾನು ಟೀ ಮಾಡ್ತೀನಿ ಫ್ರೆಂಡ್ಸ್. ನಮಗೆ ಶುಭ ಮಾಲೆ ಇಷ್ಟ, ಬಟ್ ಆದರೆ ಏನು ಮಾಡೋದು, ಇದು ಇದು ಸಿಗುತ್ತೆ ಆರೋಗ್ಯ ಅಲ್ಲಿ, ಇದ್ರಲ್ಲಿ ಕೆನೆ ಬರೋಲ್ಲ ಫ್ರೆಂಡ್ಸ್, ಬೇಜಾರು. ಏನು ಮಾಡೋದು, ಟೀ ಕುಡಿಯೋಕ್ಕೋಸ್ಕರ, ಏನು ಟೀಗೋಸ್ಕರ ನಾವು ಶಿರಾಕ್ಕೆ ಹೋಗೋಕ್ಕಲ್ಲ, ಎಂಟು ಹತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ ನಮ್ಮ ಮನೆಯಲ್ಲಿಂದ ಶಿರಾ. ಹಂಗಾಗ್ಬಿಟ್ಟು ಈ ಹಾಲೇ ತರ್ತೀನಿ, ಇದರಲ್ಲೇ ಟೀ ಕುಡಿತೀವಿ. ಶುಭ ಮಾಲಾದರೆ ಚೆನ್ನಾಗಿ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅದರಲ್ಲಿ ಇನ್ನೊಂದು ಆಯಿಲ್ ಕಂಟೆಂಟ್ ಇರುತ್ತೆ, ಮತ್ತು ಚೆನ್ನಾಗಿರುತ್ತೆ ಅದು ಇದು ಶುಭ ಮಾಲು. ಸ್ವಲ್ಪ
ಬೇರೆ ಅಂದ್ರೆ ತಿನ್ನಲ್ವಾ?
ಶುಭಮ್ ಹಾಲಾದರೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ತರಬೇಕು ಅಂತ ಅನ್ಕೋದು ಯಾವಾಗಾದ್ರೂ ಹೋದ್ರೆ ತಗೊಂಡು ಬರ್ತೀನಿ ಫ್ರೆಂಡ್ಸ್, ಆದರೆ ಜಾಸ್ತಿ ತರಲ್ಲ ಅಷ್ಟೇ. ನಾನು ಯಾವಾಗಲೂ ಹೋಗಲ್ವಲ್ಲ, ಯಾವಾಗಲೂ ಹೋಗೋದೇ ಇಲ್ಲ, ಯಾವಾಗಲೂ ಒಂದು ಸಲ ಎರಡು ಸಲ ಹೋಗೋದಷ್ಟೇ ನಾನು ಶಿರಾಕ್ಕೆ. ವಾರಕ್ಕೆ ಒಂದು ಸಲ ಎರಡು ಸಲ ಹೋಗ್ತೀನಿ ಅಷ್ಟೇ.
ಸ್ವಲ್ಪ ಜಾಸ್ತಿನೇ ಮೆಸ್ಸಿ ಮೆಸ್ಸಿ ಆಗಿದೆ ನಮ್ಮದು ಅಡುಗೆ ಮನೆ. ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಯಾವ್ದು ಮಾಡಿದರೂ ಯಾವುದಾದ್ರೂ ಒಂದು ಎದ್ದಿರುತ್ತೆ, ಹಂಗಾಗಿ ಎಲ್ಲ ಬಿಟ್ಬಿಟ್ಟಿದ್ದೀನಿ ನಾನು. ಈಗ ಎಲ್ಲ ಯಾವ್ದು ಕ್ಲೀನ್ ಮಾಡಿದ್ರು ಈ ಕಡೆಗೆ ಇನ್ನೊಂದು ಯಾವುದಾದ್ರೂ ಒಂದು ಕೆಡವ್ಕೊಂಡಿರುತ್ತೆ. ಹಂಗಾಗಿ ಎಲ್ಲ ಮಾಡಿದ್ರೆ ಎಲ್ಲ ಒಂದು ಸಲ ಡೀಪ್ ಕ್ಲೀನ್ ಮಾಡಬೇಕು. ಹಂಗಾಗ್ಬಿಟ್ಟು ನಾನು ಯಾವ ಗ್ಯಾಸ್ ಸ್ಟವ್ನು ಒರ್ಸೋಕೆ ಹೋಗಿಲ್ಲ, ಯಾವುದನ್ನು ಇದು ಮಾಡೋಕೆ ಹೋಗಿಲ್ಲ. ನಂಗೆ ಬೇರೆ ಆಯಾಸ ಆಗಿರೋದ್ರಿಂದ ನನ್ನ ಮಗಳಿಗೆ ಟೈಮಿಗೆ ಸರಿಯಾಗಿ ಸ್ವಲ್ಪ ಅಡುಗೆ ಮಾಡಿಕೊಟ್ರೆ ಸಾಕಪ್ಪ ಅನ್ನೋ ಥರ ಆಗೋಗ್ಬಿಟ್ಟಿತ್ತು ನನಗೆ. ಇನ್ನೊಂದು ಯಾರಾದರೂ ಅಡುಗೆ ಮಾಡಿಬಿಟ್ರೆ ಸುಮ್ಮನೆ ಉಂಡು ಉಂಡು ಆರಾಮಾಗಿ ಒಂದು ಅಷ್ಟು ದಿನ ಒಂದು ಹದಿನೈದು ಇಪ್ಪತ್ತು ದಿನ ರೆಸ್ಟ್ ದಿನ ತಗೊಂಬಿಡೋಣ ಅನ್ನೋ ಥರ ನನಗೆ ಒಂಥರ ಬಾಡಿಲಿರೋ ಒಂದು ಏನು ಅಂತಂದರೆ ನನಗಿರೋ ಆಯಾಸ ಸುಸ್ತು ಏ ನಾನು ಹೇಳಬೇಕು ಅಂತಂದರೆ ಆ ಥರ ಇದೆ. ಹಂಗಾಗ್ಬಿಟ್ಟು ಅವಳಿಗೆ ಸ್ವಲ್ಪ ಅಡುಗೆ ಮಾಡಿಕೊಟ್ಬಿಟ್ರೆ ಸಾಕು ಅನ್ನೋ ಥರ ಆಗೋಗಿತ್ತು ನನಗೆ. ಹಂಗಾಗಿ ಯಾವುದನ್ನ ಡೀಪ್ ಕ್ಲೀನ್ ಮಾಡ್ದಲೇ ಏನೋ ಸದ್ಯಕ್ಕೆ ಅವಳಿಗೆ ಒಂದು ಸ್ವಲ್ಪ ಸಮಾಧಾನಕ್ಕೆ ಅಡುಗೆ ಮಾಡ್ತಾ ಇರೋದನ್ನು ಮತ್ತಿನ್ನೇನು ಬ್ಲಾಗ್ ಹಾಕ್ಲೇಬೇಕಲ್ಲ ಅಂತ ಹೇಳ್ಬಿಟ್ಟು
ಪರವಾಗಿಲ್ಲ, ನನಗೀಗ ಒಂದು ಮೂರು ನಾಲ್ಕು ತಿಂಗಳಿಂದನೂ ನಾನು ಟೀನೇ ಬಿಟ್ಬಿಟ್ಟಿನಿ ಕಂಪ್ಲೀಟು.
ಏನು ನಂದು ರಿಯಲ್ ಲೈಫಲ್ಲಿ ಏನು ನಡೀತಾ ಇದೆ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬಟ್ ಲೈಫ್ ಲಾಂಗ್ ಕಂಟಿನ್ಯೂ ಹಿಂಗೆ ಇರುತ್ತೆ ಅಂತ ನಾನು ಹೇಳೋಕ್ಕಾಗೋದಿಲ್ಲ.
ತುಂಬ ಟೀ ಬಿಟ್ಟಾಗೆಲ್ಲ ನಂಗೆ ತಲೆನೋವಿರಲ್ಲ. ಇದನ್ನು ಯೂಸ್ ಮಾಡ್ತಿರೋದ್ರಿಂದ ಪರವಾಗಿಲ್ಲ, ಸ್ವಲ್ಪ ವಾಸಿ.
ಇದಕ್ಕೊಂದು ಮುಕ್ತಿ ಬರಲೇಬೇಕು, ಆಗಲೇಬೇಕು.
ಹಂಗಾಗಿ ನಾಲ್ಕೈದನೇ ಸಲ ಕುಡಿತಾ ಇದ್ದೀನಿ ನೋಡಿ. ಟೆಸ್ಟಿಗಂತಲೂ ಕುಡಿತಾ ಇದ್ದೀನಿ. ತಲೆನೋವು ಕಾಣಿಸ್ಕಂತಂದರೆ ಇದು ಬಿಟ್ಬಿಡ್ತೀನಿ. ಯಾಕಂದರೆ ನಾವು ಕಾಫಿನೂ ಕುಡಿತೀವಿ, ಟೀನೂ ಕುಡಿತೀವಿ, ಯಾವ ಎಲ್ಲ ಎರಡೂ ಕುಡಿತೀವಿ. ಹಂಗಾಗಿ ನಾನು ರೆಗ್ಯುಲರಾಗಿ ಬರೀ ಟೀ ಕುಡಿಬೇಕು ಅಥವಾ ಕಾಫಿನೇ ಕುಡಿಬೇಕು ಅಂದ್ರೂ ಬೇಜಾರು ಅನಿಸುತ್ತೆ. ಆಗೊಮ್ಮೆ ಈಗೊಮ್ಮೆ ಒಂದ್ಸಲ ಟೀನೂ ಬೇಕು ಅನಿಸುತ್ತೆ. ಅವಾಗ ಅದು ಕುಡಿದ್ಬಿಟ್ರೆ ಹಿಂಗೆ ಯಾವುದಾದ್ರೂ ಒಂದು ಎಫೆಕ್ಟ್ ಕಾಣುತ್ತೆ, ಸೈಡ್ ಎಫೆಕ್ಟು ಅಂದರೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಅದಕ್ಕೆ ಇದನ್ನು ಟೆಸ್ಟಿಗೆ ಇಡ್ತಾ ಇದ್ದೀನಿ. ಯಾಕಂದರೆ ತ್ರೀ ರೋಸಸ್ ಕಂಪ್ಲೀಟ್ ತೆಗ್ದು ಸ್ಕಿಪ್ ಮಾಡಿಬಿಡೋಣ, ಅದನ್ನು ನಿಲ್ಲಿಸ್ಬಿಡೋಣ, ತ್ರೀ ರೋಸಸ್ ಬೇಡ, ಕಣ್ಣನ್ ದೇವನೇ ರೂಢಿ ಮಾಡ್ಕೊಳ್ಳೋಣ ಅಂತ. ಇನ್ನೊಂದು ನನ್ನ ಮಗಳಿಗೂ ಟೀ ಅಂದ್ರೇ ಇಷ್ಟ, ಅವಳು ಟೀನೇ ಕೇಳ್ತಾಳೆ ಜಾಸ್ತಿ. ನಂಗೂ ಟೀನೂ ಇಷ್ಟ ಆಗುತ್ತೆ, ಕಾಫಿನೂ ಇಷ್ಟ ಆಗುತ್ತೆ, ಬಟ್ ಆದರೆ ಸೈಡ್ ಎಫೆಕ್ಟ್ ಆಗ್ಬಿಡುತ್ತೆ. ಇದು ಯಾವುದು ಅಂತಂದರೆ ಟೀ ಪುಡಿ ತ್ರೀ ರೋಸಸ್ ಕುಡಿದ್ರೆ. ಹಂಗಾಗ್ಬಿಟ್ಟು ಅದನ್ನು ನಾನು ಕಂಡುಹಿಡಿಯೋಕ್ಕೆ ಗೋಸ್ಕರನೇ ಕುಡಿತಾ ಇದ್ದೀನಿ ಕಂಟಿನ್ಯೂ. ನೆನ್ನೆಯಿಂದ ಮೊನ್ನೆಯಿಂದ ಕಾಫಿನೇ ಮಾಡಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೆನ್ನೆ ಮೊನ್ನೆಯಿಂದ ನಾನು. ನೋಡೋಣ ಹೆಂಗೆ ಬರುತ್ತೆ ಅಂತ. ಇಲ್ಲ ಅಂದರೆ ಪಟ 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 ಯಾವುದಾದ್ರೂ ಒಂದು ಮೂಲೆಯಲ್ಲಿ ಚಿಟ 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 ಅಂತಲೇ ಇರೋದು ತಲೆನೋವಂತೂ. ಈಗ ಸಾಯಂಕಾಲಕ್ಕೆ ಸಾಂಬಾರಿದೆ ಫ್ರೆಂಡ್ಸ್. ಏನು ಅಂದರೆ ಚಿಕನ್ ಸಾಂಬಾರೇ ಇದೆ, ತೋರ್ಸಾಶ ಚಿಕನ್ ಸಾಂಬಾರಿದೆ. ಇದು ಸಾಯಂಕಾಲಕ್ಕಾಗುತ್ತೆ, ಚಿಕನ್ ಸಾಂಬಾರು ಸಾಯಂಕಾಲಕ್ಕಾಗುತ್ತೆ. ಇವಾಗ ತಿಂಡಿಗೆ ಮೊಸರನ್ನ ಒಗ್ಗರಣೆ ಹಾಕ್ಬಿಡ್ತೀನಿ. ನೋಡೋಣ, ಅಕ್ಕಿ ಇಲ್ಲ, ಅಕ್ಕಿ ತರಬೇಕು. ಅಕ್ಕಿ ಅಂತೂ ಫ್ರೆಂಡ್ಸ್ ನಿಮಗೆ ಆಮೇಲೆ ತೋರಿಸ್ತೀನಿ, ನಾನು ಈಗ ಟೀ ಕುಡಿದು ನೆಕ್ಸ್ಟ್ ತೋರಿಸ್ತೀನಿ. ಅಕ್ಕಿ ಅಂತೂ ಎಷ್ಟು ನೋಡೋಕೆ ಸೂಪರಾಗಿದ್ದಾವೆ ಅಕ್ಕಿ ಮಾತ್ರ, ವಿಪರೀತ ಗಂಜಿ ಆಗುತ್ತೆ. ಹೆಂಗೆ ಮಾಡೋದಂತ ಗೊತ್ತಾಗ್ತಿಲ್ಲ ನನಗೆ. ತೀರಾ ಅಷ್ಟು ಹಳೆ ಅಕ್ಕಿ ಆದರೆ ಇಷ್ಟೊಂದು ಇದಾಗಲ್ಲ. ಹಳೆ ಅಕ್ಕಿ ಆಯಿತು ಅಂತಂದರೆ ಇಷ್ಟೊಂದು ಗಂಜಿ ಗಂಜಿ ಆಗೋದು, ಅನ್ನ ಹಿಂಗೆ ಎಬ್ಬಕ್ಕೆ ಬರ್ತಾ ಇಲ್ಲ, ಒಳ್ಳೆ ಇಡ್ಲಿ ಇಡ್ಲಿ ಥರ ಆಗೋಗ್ಬಿಟ್ಟೈತೆ. ಅದಂತ ಹೇಳಬೇಕು ಅಂದ್ರೆ ಚೌಟಲ್ಲಿ ಹಿಂಗೆ ರೌಂಡ್ ಶೇಪಾಗಿ ತೆಗೆದ್ರೆ ಇಡ್ಲಿ, ಅದ್ರ ಮೇಲೆ ಸಾಂಬಾರು ಹಾಕೊಂಡು ಕಲ್ಸ್ಕೊಂಡು ಉಣ್ಣೋಕೆ. ಇಡ್ಲಿ ಎಷ್ಟೋ ಸ್ಮೂತಾಗಿರುತ್ತೆ, ಇದು ಅಷ್ಟು ಸ್ಮೂತಾಗಿಲ್ಲ. ಒಳ್ಳೆ ಅಕ್ಕಿ ಆಗಿದ್ರೆ ಅದನ್ನೇ ಇಡ್ಬೋದಾಗಿತ್ತು. ಏನು ಮಾಡೋದ ಏನು ಕತೆ, ಹೋಗಿ ಒಂದು ಎರಡು ಕೆ ಜಿ ಅಕ್ಕಿ ತರಬೇಕು ಹೊರಗಡೆ. ತೀರಾ ಹಂಗಿದ್ರೆ ನಾನೇ ಊಟ ಮಾಡಲ್ಲ, ಪಾಪ ನನ್ನ ಮಗಳೇ ಹೆಂಗೆ ಊಟ ಮಾಡ್ತಾಳೆ, ಅವಳು ಅಷ್ಟೇ. ಅವಳು ಹೊಟ್ಟೆ ತುಂಬಾನು ಅವಳು ಉಂಡಿಲ್ಲ, ಅವಳು ಸುಸ್ತಾಗೈತೆ, ಅವಳು ಹೇಳಲ್ಲ ಜಾಸ್ತಿ ನನ್ನ ಹತ್ರ, ಹ್ಞೂ ಟೆನ್ಷನ್ ಆಗುತ್ತೆ ಅಂತ ಹೇಳ್ಕೊಳಲ್ಲ ಅವಳು. ರಾತ್ರಿ ಉಂಡೆ ಇಲ್ಲ ಅವಳು, ಇಷ್ಟೆಷ್ಟು ಅನ್ನ ಊಟ ಮಾಡಿದಾಳೆ. ಅದಕ್ಕೋಸ್ಕರ ಹೋಗಿ ಒಂದು ಎರಡು ಕೆ ಜಿ ಅಕ್ಕಿ ತಗೊಂಬರ್ತೀನಿ. ಇದ್ವು ಸ್ವಲ್ಪ ಸೋನಾ ಮಸೂರಿ ಅಕ್ಕಿ, ಅದನ್ನೇ ಇಟ್ಟಿದ್ದೀನಿ ಇವಾಗ ಮೊಸರನ್ನ ಒಗ್ಗರಣೆಗೆ. ತಗೊಂಡು ಬಂದು ಸಾಯಂಕಾಲಕ್ಕೆ ಇಡ್ತೀನಿ. ತೀರಾ ಪುಟ್ಟ ತಿನ್ನೋಕ್ಕಲ್ಲ, ಅಕ್ಕಿ ಚೆನ್ನಾಗಿರಬೇಕು, ಅನ್ನ ಸ್ವಲ್ಪನಾದರೂ ಉದುದ್ರಾಗಬೇಕು, ಚೆನ್ನಾಗಿ ಬೆಂದಿರಬೇಕು. ಸ್ವಲ್ಪನಾದರೂ ಸ್ಮೂತ್ ಇತ್ತು ಅಂದರೆ ಅದೇ ಸೋನಾ ಮಸೂರಿ ಅಕ್ಕಿಯಷ್ಟು ಟೇಸ್ಟ್ ಇರಲ್ಲ, ಬಟ್ ಹೆಂಗೋ ಮೈನೇಜ್ ಮ್ಯಾನೇಜ್ ಮಾಡ್ಕೋಬೋದು. ಈ ಥರ ಆಗ್ಬಿಡ್ತು ಅಂತಂದರೆ ಅಪ್ಪ ಭಗವಂತದ್ದು. ತುಂಬ ಹೊಸ ಅಕ್ಕಿ, ಅದೊಂದು ಆರು ತಿಂಗಳು ಆಗಬೇಕು, ಆರು ತಿಂಗಳು ವರ್ಷ ಆದಮೇಲೆ ಯೂಸ್ ಮಾಡೋಕೆ ಚೆನ್ನಾಗಿರುತ್ತೆ. ಅದು ಹೊಸ ಅಕ್ಕಿ ಕೊಟ್ಬಿಟ್ಟಾರೆ, ನೋಡೋಕೆ ಮಾತ್ರ ಸೂಪರಾಗೈತೆ ಅಕ್ಕಿ ಮಾತ್ರ, ನೋಡೋಕೆ ಎಷ್ಟು ಚೆನ್ನಾಗಾಗುತ್ತೋ ಅನ್ನ ಥರ. ಬಟ್ ಆದರೆ ಅನ್ನ ಒಂಚೂರು ಚೆನ್ನಾಗಾಗಿರಲಿಲ್ಲ. ಅನ್ನ ಬೇರೆ ಅಂತ ಬಿಟ್ಟಷ್ಟು ತಳ ಸಿಗುತ್ತೆ, ಬಿಟ್ಟು ಅನ್ನನೂ ಬೆಂದಿರಲ್ಲ, ಕಲ್ಲು ಕಲ್ಲಾಗಿರುತ್ತೆ, ಗಂಜಿ ಬೇರೆ.
ಅಕ್ಕಿದು ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನಿಮಗೆ ನಾನು ಇನ್ನೊಂದು ಬೇರೆ ನಾನು ಹಿಂದಿನ ವ್ಲಾಗಲ್ಲಿ ಹೇಳ್ತಾ ಇದ್ದೆ ಅಲ್ವಾ, ನಮ್ಮ ಮನೆ ಬಾಗ್ಲಿಗೆ ಈ ಥರ ಗಲೀಜು ಮಾಡ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ. ಅದನ್ನು ನಾನು ಇವಾಗ ನಿಮಗೆ ರೆಡ್ ಹ್ಯಾಂಡಾಗಿ ತೋರಿಸ್ತೀನಿ. ಆಮೇಲೆ ನಂಗೆ ಅದನ್ನು ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆಗುತ್ತೆ, ತೋರ್ಸೋಕ್ಕೂ ನಾಚಿಕೆ ಆಗುತ್ತೆ. ಬಟ್ ಆದರೆ ಎಂಥ ಕೆಟ್ಟ ಜನ ಇದ್ದಾರೆ ಅಂತಂದರೆ ಇದಕ್ಕೆ ಗಂಡನೂ ಕೂಡ ಸಪೋರ್ಟ್ ಮಾಡ್ತಾನೆ ಅಂತ ನಾನೊಂದು ವೀಡಿಯೋ ಮಾಡಿದ್ದೀನಿ, ಹಿಂದಿನ ವ್ಲಾಗಲ್ಲಿದೆ. ನನ್ನ ಒಂದು ಕಷ್ಟ ಯಾರಿಗೆ ಹೇಳ್ಕೊಂಡ್ರು ಭಗವಂತನಿಗೂ ಅರ್ಥ ಆಗ್ತಾಯಿಲ್ಲ. ಎಷ್ಟು ಪೂಜೆ ಮಾಡ್ತೀನಿ, ಎಷ್ಟು ಇದು ಮಾಡ್ತೀನಿ, ಯಾವ ದೇವ್ರೂ ಇಲ್ಲ ಅನ್ಸ್ಬಿಡುತ್ತೆ ಒಂದೊಂದು ಸಲ. ನಾವು ನೀವು ನೋಡ್ಬೋದು. ಇದಾದಮೇಲೆ ನಾನು ನೆಕ್ಸ್ಟ್ ತೋರಿಸ್ತೀನಿ. ನಮ್ಗೆ ಹೇಳ್ಕೊಳಕ್ಕೂ ಕೂಡ ನಾಚಿಕೆ. ಬಟ್ ಆದರೆ ನಾವಿಲ್ಲಿ ಹೆಂಗಿರೋದು, ಏನು ಮಾಡೋದು, ಈ ಮನೆ ನೋಡಿದ್ರೆ ಈ ಥರ ಇದೆ. ಇಲ್ಲಿ ಜನಗಳಿಗೆ ಹತ್ರ ನಾವು ದುಡ್ಕೊಂಡು ನಾವು ತಿಂತೀವಿ, ನಮ್ಮ ನನ್ನ ತವ್ರ ಮನೆಯಿಂದ ನಾನು ತಂದು ತಿಂತೀನಿ. ಬಟ್ ಆದರೆ ನಂಗೆ ನೆಮ್ಮದಿನೇ ಇಲ್ಲ. ಕಟ್ಕೊಂಡು ಗಂಡ ತಂದಾಕೋದು ಅಷ್ಟ್ರಾಗೆ ಐತೆ. ಈ ಸಂಬಂಧಿಕರದ್ದು ಏನು ಕಾಟ ಅಂತಂದರೆ ನೀವು ನೋಡ್ಬೋದು. ಇವಾಗ ಆಮೇಲೆ ತೋರಿಸ್ತೀನಿ. ಈಗ ನಾನು ಅದೇನು ಗಲೀಜು ಏನು ಎತ್ತ ಅನ್ನೋದು ನಮಗೆ ನೋಡೋಕ್ಕೂ ಅಸಹ್ಯ ಆಗುತ್ತೆ. ಓಡಾಡಿ ಹೆಂಗೆ ಜೀವನ ಮಾಡಬೇಕು ನಾವಿಲ್ಲಿ, ಹೆಂಗಿರಬೇಕು, ಹೆಂಗೆ ಬದುಕಬೇಕು, ಹೆಂಗೆ ಬಾಳು ಮಾಡಬೇಕು ಅನ್ನೋದು ನಮಗೆ ಅರ್ಥ ಆಗೋದಿಲ್ಲ. ಕ ಅದಂತೂ ನನಗೆ ಯಾರ ಹತ್ರ ಹೋಗಿ ಹೇಳ್ಕೋಬೇಕು, ನಮ್ಗೆ ಗೋಳು ಅನಿಸ್ಬಿಡುತ್ತೆ. ಅಷ್ಟು ಬೇಜಾರು, ಅಷ್ಟು ಸಾಕಾಗೋಗ್ಬಿಟ್ಟಿದೆ ನಮಗೆ. ಅರ್ಧ ನನಗೆ ಈ ಇದೊಂದು ಟಬ್ಗಳ್ನ ಎತ್ತಿ ಎತ್ತಿ ಮನೆಗಳ್ದು ಕೆಲಸ ಪ್ರತಿಯೊಂದೂ ಪ್ರತಿಯೊಂದು ತೊಳಿಬೇಕು. ಇಲ್ಲಿ ಯಾಕೆ ಏನಕ್ಕೆ ಅಂತಂದರೆ ಅವ್ರು ಮಾಡೋ ಗಲೀಜೆಲ್ಲ ನಾನು ಗುಡಿಸಿ ಗುಡಿಸಿ ಸಾಕಾಗೋಗಿರುತ್ತೆ. ಮನೆ ಬಾಗ್ಲಾಗ ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟ್ ನಮ್ಮ ಮನೆ ಬಾಗ್ಲಾಗ ಇರೋದೆಲ್ಲ ಈ ದರಿದ್ರದವು ಇದಾವಲ್ಲ ಸಂಬಂಧಿಕರು. ಯಾರು ಈ ಥರ ಸಂಬಂಧಿಕರನ್ನ ಯಾರೂ ಕೇವಲ ಕಾಣಲ್ಲ ಅನ್ನೋದಿಲ್ಲ. ಬಟ್ ಆದರೆ ಈ ಥರ ಕಾಟ ಕೊಟ್ಟರೆ ನಾವು ಏನು ಮಾಡಬೇಕು, ಅವ್ರನ್ನ ದೇವ್ರಂತ ಪೂಜೆ ಮಾಡಬೇಕಾ ನನಗಂತೂ ಗೊತ್ತಾಗ್ತಾ ಇಲ್ಲ. ಏನಾದರೂ ಅಂಥದ್ದು ಅವ್ರು ನಮ್ಗೆ ಕಷ್ಟಕ್ಕೆ ಹಾಕ್ತಾರೆ ಅನ್ನಂಗಿದ್ರೆ ಬಾಯ್ಬಿಟ್ಟು ಬಂದು ಹೇಳ್ಬೇಕು, ಹೌದಲ್ವಾ? ಬಾಯ್ಬಿಟ್ಟು ಬಂದು ನೋಡು, ನಿಂದೇನು ಸಮಸ್ಯೆ ಇದೆ ಹೇಳು, ನಾವು ಇದೀವಲ್ಲ, ನೀ ಯಾಕೆ ಯೋಚನೆ ಮಾಡ್ತೀಯಾ ಅನ್ನೋ ಥರ ಅವರು ನಮಗೆ ಸಪೋರ್ಟ್ ಮಾಡಬೇಕು. ಏನೋ ಅವ್ರ ಜೀವ ಕೇಳಿದ್ದೀವ ನಾವು, ನಮ್ಗೆ ಈ ಥರ ಹಿಂಸೆ ಕೊಡೋದಕ್ಕೆ ಏನಂತ ಅನ್ಕೋಬೇಕು ಅಂತ ಗೊತ್ತಿಲ್ಲ. ಇನ್ನು ನನ್ನ ಗಂಡನ ಹಾಳು ಮಾಡಿರೋರು ಕೂಡ ಇವರೇ, ಇವ್ರ ಸಂಬಂಧಿಕರೇ. ಇವತ್ತು ಅವ್ನ ಮನೆಗೆ ಇಲ್ಲದೆ ಹಾಳಾಗೋಗಿರೋದಕ್ಕೂ ಕಾರಣನೇ ಇವರೇನೆ. ಅವ್ನು ಕೇಳಿದರೆ ಇವರೇ ನಿಮ್ಮ ನಿಮ್ಮ ಮಾವುಗಳೇ ಮಾಡಿದ್ದು ನನಗೆ ಹಂಗೆ ಹಿಂಗೆ ಅಂತ ಅವ್ನು ಹೇಳ್ತಾನೆ. ಅವ್ರು ಹೇಳ್ತಾರೆ ಏಳು ತಿನ್ನು ಅಂತಾರೆ, ಇವ್ನು ತಿಂತಾನೆ, ಇವನಿಗೆ ಬುದ್ಧಿಜ್ಞಾನ ಬೇಡವಾ ಕಟ್ಕೊಂಡನಿಗೆ? ಅದೊಂದು. ಇವಾಗ ಈ ನೀನು ಮಾಡ್ದಂತಲ್ಲೋ ನನ್ನ ಗಂಡಂಗೆ ತಲೆ ಕೆಡಿಸ್ತಲ್ಲ ಅಂತಂದರೆ ಇದನ್ನು ಇವ್ರು ಒಪ್ಕೊಳಕ್ಕೆ ರೆಡಿ ಇಲ್ಲ. ನಾನು ಏನಾರು ಬೈಕೊಂಡ್ರೆ ಈ ಥರ ಗಲೀಜು ಮಾಡ್ತಾರೆ ಮನೆ ಬಾಗ್ಲಾಗೆ. ನೋಡಿ ಫ್ರೆಂಡ್ಸ್, ದಿನ ಎದ್ದೆದ್ದು ಎದ್ದೆದ್ದೆದ್ದು ನಾನು ಇದನ್ನು ಗುಡಿಸ್ಬೇಕಾ, ಇದನ್ನು ನೋಡಬೇಕಾ, ನಂದೇನು ಕರ್ಮ ಫ್ರೆಂಡ್ಸ್, ನಾನು ಏನು ಪಾಪ ಮಾಡಿದ್ದೆ ಅಂತ ಎದ್ದೆದ್ದು ಯಾರಾದರೂ ಸೇವೆ ಮಾಡಿದರೆ, ತಂದೆ ತಾಯಿ ಸೇವೆನೋ ನಮಗೆ ಆಪ್ತರಾಗಿರೋಂಥ ಸೇವೆ ಮಾಡಿದರೆ ಅದಕ್ಕೊಂದು ಅದು ಬೇರೆ ಪ್ರಶ್ನೆ. ಅದು ಇವ್ರ ಕರ್ಮದ ಯೋಲ್ ನಾನು ದಿನ ಬೆಳಗ್ಗೆ ಮನೆ ಬಾಗ್ಲಿಗೆ ನೋಡಿರಿ, ಈ ಗಲೀಜು ನೋಡಿರಿ ಎಷ್ಟು ಮಟ್ಟಿಗೆ ಎಷ್ಟು ದೂರ ಇದೆ ಅಂತೇಳಿ. ನಾನೇನು ಪಾಪ ಮಾಡಿದ್ದೆ, ಏನು ಕರ್ಮ ಮಾಡಿದ್ದೆ ಅಂತ ಅನಿಸುತ್ತೆ ನನಗೆ. ಎದ್ದೆದ್ದು ದಿನ ಬೆಳಿಗ್ಗೆ ಸಾಯಂಕಾಲ ನನಗೆ ಈ ಕರ್ಮಗಳು ನಾನು ನೋಡೋದಕ್ಕೆ. ಇದೆಲ್ಲ ಒಣಗಿಬಿಡೋದು, ಇದೆಲ್ಲ ಡ್ರೈ ಎತ್ಲ ಗುಡಿಸಿರು ಏನು ಮಾಡಿದ್ರು ಮತ್ತೆ ಬಂದೇ ಬರುತ್ತೆ ಮನೆ ಒಳಗೆ. ನನಗಂತೂ ಅದೇ ಅರ್ಧ ನನಗೆ ಇಲ್ಲಿ ತಲೆನೋವು.